ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತಿ ರೀ. ಯಾಕಂದ್ರೆ ನಾವು ಇವತ್ತು ಮಾಡತ್ತೀವಿ ಕ್ಲಾಕ್ಟವರ ಚಾಲೆಂಜ. ಸೊ ನೋಡೋಣ ಕ್ಲಾಕ್ಟವರ ಚಾಲೆಂಜ ಏನಾಕೈತಿ, ಎಷ್ಟು ಮಂದಿ ಬರ್ತಾರ, ಅಲ್ಲೇ ಎಷ್ಟು ಮಂದಿ ಹೊಡಿತೀನಿ. ಆದ್ರೆ ಏನು ಮಾರ್ರೆ ಅದು, ಏಪ್ಪ ಬರ್ರೇ ರಾಂಗ್ ಲ್ಯಾಂಡಿಂಗ್ ಮಾಡ್ತೀನಿ ರೀ ಅವ್ನು. ಅವ್ನು ನೋಡ್ರಿ ಅಲ್ಲಿ ಕ್ಲಾಕ್ ಟವರ್ಗೂ ಮುಟ್ಟಿಲ್ರಿ ಗೈಸ್ ನಾ. ಏ ಇಷ್ಕಿ ಮಾಕ free fire ನಿಮ್ಮ ಅವ್ನ ಪಿಂಡ. ಹಾಂ ಏನು ಲೇ ಮಾರ್ಯ ನೀ, ಯಪ್ಪ ಅಲ್ಲಿ ತನಕನು ಮುಟ್ಸಾಕತ್ತಿಲ್ಲ ಲೋ ಮಾರಾಯ. ಅಯ್ಯೋ ಇವನು ಅವನು ಮೂರು ಜನ ಏನೋ ಬಂದಾರ ಈಗ ಅಷ್ಟೇ, ಮೂರೇನು ನಾಲ್ಕು ಜನ ಬಂದಾರ ಅಟ್ಟ. ಹಗ್ಗ ಅವ್ನು ಅದ್ರಾಗ ಒಂದೆರಡು ಕಿಲ್ ಮಾಡೋದು ದೊಡ್ಡದ. ಹೋಗಿ ಹೊಯ್ಕೊಂತ ಹೋಗ್ಬೇಕು ಈಗ ನಾ, ಚಡ್ಡ್ಯಾಗ ಹುಚ್ಚಿ ಹೊಯ್ಕೋಬೇಕು ಈಗ ನಾವು ಅವ್ನ್ಗೆ ಹೊಡಿಬೇಕಂದ್ರೆ. ಹಿಂಗಾದ್ರೆ ಆಗುದಿಲ್ಲ ರೀ ಗೈಸ್. ಏ ಸೊ ಬರ್ರಿ ಗೈಸ್, ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಎಂಜಾಯ್ ಮಾಡ್ರಿ. ಆದ್ರೆ ಎನಿಮಿ ಎನಿಮಿ ಹೋಗವನು ಮ್ಯಾಲ ಹೋದವನು. ಬರ್ರಿ ಗೈಸ್, ಎಂಜಾಯ್ ಮಾಡ್ರಿ. ಓ ಕಾಕ ಯಾರೋ ಇಲ್ಲಿ. ಓ ಮಾಡ್ಯಾನ ಮಗನ ಒಪ್ಪಿ ಹೆಡ್ ಶಾಟ್, ಒಂದು ಕಿಲ್. ಬಾಪ್ ಬಾಪ್ ರೇ ಬಾಪ್, ಒಂದು ಕಿಲ್ ತಕೊಂಡೆ ಅಂತೂ ಇಂತೂ. ಬಟ್ ಮ್ಯಾಲೆ ಬಾಡ್ಯಾನ ಮಗ ಅವ ಹತ್ಯಾನ, ಅವಂಗಂತೂ ಹಿಂಗೆ ಹೊಡಿತೇನ್ರಿ ಗೈಸ್ ಶಿವಾರ್ಗಟ್ಟಿ ಬಾಡ್ಯಾನ ಮಗ ಒಯ್ದೊಂದ. ಹಾಂ ಬಂದವನ ಮ್ಯಾಲ ಹತ್ಯಾನ್ರಿ. ಹಾಂ ಇವಂಗ ಐತೇನ್ರಿ ಸ್ವಲ್ಪ ಬುದ್ಧಿ, ಬರೇ ಮ್ಯಾಲ ಹತ್ಕೊಂಡು ಹೆಣ್ಣರ್ಗತಿ ಆಡ್ಕೊಂತ ಬಾಡ್ಯಾನ ಮಗ ಒಯ್ದೊಂದ. ಹಾಂ ಕೆಳಗೆ ಬರ್ಬೇಕು ಕಕ್ಕ, ಹಿಂಗಾದ್ರೆ ಹೆಂಗೆ ನಿಮ್ಮ ಅಮ್ಮ ಹಿಂಗೆಲ್ಲ ಮಾಡಬೇಡ, ನನ್ನ ತಲಿಗಿಲಿ ಕಟ್ರ ಮತ್ತು ನಾ ಹಾಪಿಗೆ ಪಾದೆ ಮತ್ತು ನೋಡ್ ಮತ್ತೆ ಏನ ಚಡ್ಡ್ಯಾಗ ಬಾರ ಹಾಕಿ ಹಿಡ್ತಾನೆ ಮತ್ತೆ ನಾ ಹೇಳಾತೀನಿ ನೋಡ್, ಮತ್ತೆ ಹೆಟ್ಟೆ ಬಿಡ್ತಾನೆ ನಾನು ನಿನಗೆ. ಅಲ್ಲ ಇವ್ನು ಅವನು ಓಡೋದ ನೋಡ್ರಿ ಶೆಟ್ರಿ ಗೈಸ್. ಏನು ಮಾರ ಭಾಳ ಭಾಳ ಚಾಲಕತ ನೋಡ್ರಿ ಗೈಸ್. ವೆರಿ ಚಾಲಾಕ್ ಬ್ರೋ, you are very ಚಾಲಾಕ್. ಹಾಂ ಬಾಡ್ಕೋ ಬಾ ಇಲ್ಲಿ ಎಲ್ಲದಿ. ಅಲ್ಲ ಇವನು ಅವನ ಯಪ್ಪ ಇವ್ನು ಹೊಡಿಬೇಕಂದ್ರ ಗುದ್ದಾಡ್ಬೇಕ್ರಿ ಗೈಸ್. ಇರುದು ಒಂದೆರಡು ಕಿಲ್ ಅದಾವ ಇಲ್ಲಿ ಅಟ್ಟ. ಆ ಒಂದೆರಡು ಕಿಲ್ ಸಂಬಂಧ ಚಡ್ಡಿ ಹರಿದು 12 ಆಗತೈತಿ ನೋಡ್ರಿ ನಂದಂತೂ ಸೀರಿಯಸ್ಲಿ ರೀಪ. ಹಾಂ ಎಲ್ಲದಿ ಓ ಕಕ್ಕ, ಏ ಬರ್ತಿ ಇಲ್ಲೋ ಮಾರ್ಯ, ನಾ ಹೋಗ್ಲಿ ನೋವಾ ಕ್ಲಾಕ್ಟವರ್ ಬಿಟ್ಟು ಹೇಳ್ರಿ ಹೇಳ ಕಡೆ ಹೋಗ್ಬಿಡ್ತೇನೆ ನಾ ಕಡೆ. ಏ ಎಷ್ಟು ಜೀವ ತಿನ್ನತ್ತಿ ತಡ್ರಿ, ಸೆಂಟಿನೂ ಬಿಟ್ಟ ಬಾಡ್ಯಾನ ಮಗ, ಎಲ್ಲಿ ಬಿಟ್ಟ? ಓ ಬಾರು ಬಾಡ್ಕೋ ಬಾ ಬಾ ಬಾ. ಏ ಅಯ್ಯೋ ಇವನು ನನ್ನ ನೋಡ್ಯಾನಿಲ್ಲವ. ಏ ನನಗೆ ನೋಡಿ ಲೋಕಕ್ಕ ನೀ ಖರೆ ಹೇಳ ಏನು ಮಾಡ್ತಾರ್ರಿ ಗೈಸ್ ಇವ್ರೆ, ನನಗೆ ಹೊಡ್ತಾನ್ರಿಪ್ಪ ಅವ. ಭಾಳ ಡೇಂಜರ್ ಲೂಟ್ ಐತ್ರಿ ಅವ್ನ ಕಡೆ. MP40 ಗಿಂಪಿ 40 ಎಲ್ಲ ಐತ್ರಿ ಅವ್ನ ಕಡೆ. ಜುಕಾಂಗ್ ಆಗಿ ಹೋಗುಂತಡ್ರಿ, ಜುಕಾಂಗ್ ಆಗಿ ಆ ಲಾ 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 ಬಾಡ್ಕೋ ಪಿ ಏ ಡ್ಯಾಮೇಜ್ ಡ್ಯಾಮೇಜ್ ಏ ಡ್ಯಾಮೇಜ್ ಡ್ಯಾಮೇಜ್ ಚಗ್ಗಿರೋ. ಏ ಗೊಂಬಿ ನಿಮ್ಮ ಅವನ ಹುಚ್ಚ ಅಡ್ಸಿಕೆ ಒಯ್ದೊಂದು ಎದಕ್ಕೆ ನಡ್ಕ ನಡ್ಕ ಬರತ್ತಿ. ಏ ಬಾಡ್ಯಾನ ಮಗನ ಯಪ್ಪ ಸಾಯ್ರೋ ನಿಮ್ಮ ಅವನ. ಏ ಸಾಯ್ಲಿ ಬಾಡ್ಯಾನ ಮಗನ. ಏ ಪ್ಲೀಸ್ ಲೇ ಕಕ್ಕ, ಏ ನಿನಗೆ ದಮ್ಮಯ್ಯ ಅಂತೀನಿ ಕಕ್ಕ ಪ್ಲೀಸ್. ಓ ಏ ತಡಿ ಓ ಕ ಬಾ ಯಪ್ಪ ದೇವ್ರೆ ತಡಿ ಓ ಮಾರ್ಯಾ ನೀ. ಯಪ್ಪ ನಾ ಏನು ಮಾಡಕತ್ತೀನಿ ಓ ಕಿಸಾಮತಿ ಇಟ್ಟು ಕಿಸಾಮತಿ ಅಲ್ಲಿ ಓಡೋದಾವ ತಗೋ ಅಲ್ಲಿ ಕುಂತ ನೋಡು ಬಾಡ್ಯಾನ್ ಕ ಒಯ್ದೊಂದು. ಏ ಬರ್ತಿ ಲೋಕಕ್ಕ ತಗೋ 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 ಎರಡು ಶಾಟ್ ಬೇಕು ನಿನಗೆ ಬಾಡ್ಯಾನ ಮಗನ. ಬರ್ರಿ ಗೈಸ್ ಇಲ್ಲಿ OP 2 kill. ಹಾಂ ಮತ್ತೆ ಯಾರು ಇಲ್ಲಿ ಎನಿಮಿ ಅದಾರಿಲ್ಲೋ I don't know. ನನಗಂತೂ ಗೊತ್ತಿಲ್ಲ. UMP ಬಿಟ್ಟಾನ ಅಲ್ಲಿ, MP40 ಬಿಟ್ಟಾನ. ಹಾಂ ಯಪ್ಪ UMP ಚಲೋ ಆಯ್ತಾ ನಿನಗೆ MP40ಗಿಂತ? ನಿನ್ನಂಗೆ ಬದ್ದರ್ ಮಗನ ನಾನು ನೋಡಿಲ್ ಬಿಡಪ್ಪ ಖರೇನು. ಹಾಂ ಸೀರಿಯಸ್ಲಿ ನಿನ್ನ ಅಂಥ ಬದ್ದರ್ ಮಗನ ನೋಡಿಲ್ಲ ಖರೆ. ಏನು ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಮ್ದು 2 ಕಿಲ್, ಇನ್ನು 37 ಮೆಂಬರ್ಸ್ ಅಲೈವ್. ಅದ್ರಾಗ ನಾವೊಬ್ಬ ಹಿಟ್ ಲಿಸ್ಟ್ ಮಾಡ್ಕೊಳ್ಳಿ ಏನ್ರಿ ಗೈಸ್ ಸುಮ್ಮನೆ? ಹೌದ್ರಿಪ್ಪ, ಇಲ್ಲ ಆಜು ಬಾಜು ಇದ್ರ ಅವ ಬಂದ್ರ ಬರ್ತಾನ್ರಿ ನನ್ಗೆ ಹೊಡ್ಯಾಕ. Hit list OP OP. ಆದ್ರೆ ಇಲ್ಲ ಎನಿಮಿ. ಓಯ್ ಓಯ್, hi bro, good morning, good morning my beautiful lady. ಯಾವಾಗ ಬಂದಿವಿ ಅವ್ವ ನೀ? ಅಣ್ಣ ಅದಾನೇನ, ಸಾರಿ ಬ್ಯೂಟಿಫುಲ್ ಅಣ್ಣ. ಯಾವಾಗ ಬಂದಿವಿ ಅಣ್ಣ? ಹೇಳುದು ಬಿಡುದು ಏನಿಲ್ಲ ಬಿಡು ಕಾಕ ನಿನಗೆ. ಹಾಂ, ಒಟ್ಟ ಬಂದು ನುಗ್ಗಿ ಬಿಡುದು ನಮ್ಮ ಕ್ಲಾಕ್ ಟವರ. ಹಾಂ, ಹೇಳ್ರ ಬರ್ಬೇಕಿಲ್ಲ. ಅಲ್ಲ ಇವನವನ ಅಯ್ಯೋ ಬಾಂಬ್ ಗಿಂಬ್ ಹೊಳೆಯತಾನ ಯಾಕಲ್ಲಿ ಭಾಡ್ಯಾನ ಮಗನ. ಹಾಂ, ಯುದ್ಧನ ಮಾಡ್ಬೇಕಂತ ಮಾಡಿ ಬಂದಿ ನೀ, ತಗೋ ಹಂಗಂದ್ರ ಬಾ, ನೀನು ಯುದ್ಧ ಚಡ್ಡಿ ಹರಿತೇನೆ ಬಾ ಮಗನ. ಹಾಂ, ಭಾಡ್ಯಾನಕ್ಕೆ ಯುದ್ಧ ನನ್ನ ಜೋಡಿ ಯುದ್ಧ ಮಾಡ್ಬೇಕಂದ್ರ 10 ಸಲ ಯೋಚನೆ ಮಾಡ್ಬೇಕು ನೀ. ಎಂತಾದ್ರ ಬಾಂಬ್ ಗಿಂಬ್ ಹತ್ತಿ. ಹಾಂ ಬಾ. ಏಯ್ ಹಿಂಗೆ ಫಸ್ಟ ಹೊಡೆದಿದ್ನಲ್ಲೋ, ಮತ್ತು ಇಲ್ಲೇ ಬಂದು ಸಾಯಕ್ಕೆ ಬಂದಿಲ್ಲೋ ಬಾಡ್ಯಾನ ಮಗನ. ಬೇರೆ ಕಡೆ ಹೋಗೋದಿಲ್ಲ, ಹಾಂ ಇಲ್ಲೇ ಬರ್ಬೇಕು ನೀ ಸಾಯಕ. ಬರ್ರಿ ಇಲ್ಲಿ ನೋಡ್ತಾ ನೋಡ್ತಾ 3 ಕಿಲ್ ಆದ್ರೆ ಹಿಟ್ ಲಿಸ್ಟ್ ಮಾಡ್ಕೊಂಡೆ ನಾವು. ಬಾಡ್ಯಾನ ಮಗ ಪೀಕ್ನಾಗ ಹೋಗಿ ಕುಂತಾನ, ಬರಾಕ ತಯಾರಿಲ್ಲ. ಏನು ಆಕೈತಿ ನೋಡೋಣ ಬರ್ರಿ ಗೈಸ್. ಅಲ್ಲಿ ತನಕ ನಾವು ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಂಬರ್ರಿ. ಹಾಂ ಬರ್ರಿ, ಈ ಎನಿಮಿ ಎಲ್ಲದಾರ ನೋಡ್ಕೊಂಬರ್ರಿ ಗೈಸ್. ಏನ್ರಿ ಇದು, ಒಬ್ರು ಎನಿಮಿ ಸಿಗ್ರು ನಿಮ್ಮ ಅವ್ರು 3 ಕಿಲ್ ಆಗಿತ್ತು ಮಾರ್ರೆ, 10 ಕಿಲ್ ಟಾರ್ಗೆಟ್ ಐತಿ ನಂದು. ಹಿಂಗೆ ಮಾಡ್ಬ್ಯಾಡ್ರಪ್ಪ ದೇವ್ರ, ಹಾಂ ಹಂಗೆಲ್ಲ ಮಾಡಬಾರ್ದ್ರಿ guys. Please guys, where are you from? ಏ ಸಾರಿ ಫ್ರಮ್ ಅಂತೀರಿ ನಾವು. ಎಲ್ಲದಿರು ಕಾಕಾಗೊಳ್ರಿ, ಬರ್ತಿರಿಲ್ಲ. ನಾ ಈಗ ಏನು ಮಾಡ್ತೀನಿ ರೀ ಗೈಸ್, ಸುತ್ತಲ ನೋಡ್ತೇನೆ ರೀ ಯಾರ್ಯಾರು ಬರಾತಾರೇನು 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 ಬರಾತಾರೇನು. ಬಟ್ ಇಲ್ಲಿ ಯಾವ ಕಾಣತಿಲ್ಲ ಬಿಡ್ರಿ ಗೈಸ್. ಏನು ಬಿಡ್ರಿಪ್ಪ, ನನ್ಗೆ ಸಾಕಾಗಿ ಹೋಗ್ಬಿಟ್ಟೈತ್ರಿಪ್ಪ ಜೀವನ. ಅವ್ನು ನೋಡ್ರಿ ಬಾಡ್ಯಾನ ಮಗ ಪೀಗೆ ಹೋಗಿ ಕುಂತಾನ, ಬರ್ಬೇಕ ಹೊಡ್ಯಾಕ. ಯಪ್ಪ ದೇವ್ರ, ನಾ ಕ್ಲಾಕ್ ತಗೋ ಹೊರಗೆ ಹೋಗಂಗಿಲ್ಲ ಝೋನ್ ಬರೋ ತನಕ, ಅವ್ನ್ ಗೊತ್ತೈತಿ ಅಂದ್ರೂ ಬರುದಿಲ್ಲ ಬಾಡ್ಯಾನ ಮಗ ಒಯ್ದೊಂದು ಎಂಥ ಪ್ಲೇಯರ್ ಅದನ್ರಿ ಅವ. ಹಾಂ, ಶಿಬಾರ್ಗಟ್ಟಿ ಊರ್ ಶಿಬಾರ್ಗಟ್ಟಿ ಬಾಡ್ಯಾನ ಮಗನ, ಶಬೀರ್ ಊರ್ ಶಬೀರ್ ಚಿನಾಲ್ಕೆ. ಹಾಂ, ಗೊತ್ತಾಗೋದಿಲ್ಲ ನಿನಗ? ಹೊಟ್ಟೆ ಅನ್ನ ತಿಂತೀವನ್ ಹೇಲ್ ತಿಂತಿಲ್ಲ ಬಾಡ್ಯಾನ ಮಗನ. ಹಾಂ, ಇಲ್ಲಿ ನಾ ಹಿಟ್ಲಿಸ್ದವ ಬರಾಕತ್ತಿಲ್ರಿಪ್ಪ, ಹಿಟ್ಲಿಸ್ಟ್ ಮುಗಿಬೇಕು ಅವ್ನು ಅವನು ಹಿಟ್ಲಿಸ್ಟ್ ಮುಗಿಯಾತಿರ್ ಹೋಗ. ಹಾಂ, ಹಿಂಗಾದ್ರ ಒಬ್ಬ ಮುಗಿದು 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 time out, let's go let's go, mission failed, ಆ ಮಿಷನ್ ಫೇಲ್ಡ್. ಹಲ್ಕಟ್ ಬಾಡ್ಯಾ ಮಗನ ಬಂದಿಲ್ಲ ಅವ, ನಾರ ಏನು ಮಾಡ್ಲಿ? ಹಾಂ, free fire ದವನ ನಾ ಮಿಷನ್ ಫೇಲ್ಡ್ ಮಾಡೇನ. ಬರ್ರಿ ಗೈಸ್, ಇನ್ನೊಂದು ಹಿಟ್ ಲಿಸ್ಟ್ ತೊಗೊಂಡು ಹೋಗ್ತೇನ್ರಿಪ್ಪ ಈಗ. ಸೊ ಗೈಸ್, ಹಿಟ್ ಲಿಸ್ಟ್ ಮಾಡ್ಕೊಂಡೇನು, ಬಟ್ ನಾನು ಸಾಯ್ತೇನ್ರಿ ಗೈಸ್. ಯಾಕಂದ್ರೆ ನಾನು ಝೋನ್ ಯಾಕಂದ್ರೆ ನಾವು ಝೋನ್ ನಿಂತ ಹೊರಗದ ನೋಡಲ್ಲಿ ಬರೋಬ್ಬರ್ ಕ್ಯಾಂಪ್ ಮಾಡ್ಕೊಂಡು ಕುಂತಾನವ. ಬಂದು ಹೆಟ್ಟಾಗ ಗಿಟ್ಟಾಗ ಬಂದ ಅಂದ್ರೆ ಮುಕ್ಳಿ ಹರಿದ ಹನ್ನೆರಡಕ್ಕಿತ್ತು ನಂದು ಲೂಟು ಬರೋಬ್ಬರಿ ಇಲ್ಲ ನನ್ನ ಕಡೆ. ಅಲ್ಲಿ ಝೋ ಎನಿಮಿ ಹುಡುಕು ಚಕ್ಕರ್ನ್ಯಾಗ ಬಂದರು ಮಾರೇ ಗಾಡಿ ತಗೊಂಡು. ಏ ಅಣ್ಣ, ಓ ಅಣ್ಣ, ಓ ಅಣ್ಣ, ಬ್ಯಾಡ ಅಣ್ಣ, ತಪ್ಪಾತು ಅಣ್ಣ, ಅಣ್ಣ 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 ಅಣ್ಣ. ಒಬ್ಬ ಹೌದಾ ಹೌದಾ, ಅವ್ನ್ಗೆ ಇನ್ನೊಬ್ಬ ಬೆನ್ನತ್ತೇನ್ರಿ, ಒಪ್ಪಿ ಒಪ್ಪಿ ಬೆನ್ನತ್ ಬೆನ್ನತ್ ಹೊಡೆದು ಚಪ್ಪಲ್ಲೇ ಹೊಡಿ ಅವಂಗ, ಬಿಡಬೇಡ. ಆದ್ರೆ ನನ್ನ ಕಿಲ್ ಬರೋಕೆ ಅಷ್ಟೇ. ಹಾಂ, ಪೂರ ಡ್ಯಾಮೇಜ್ ಕೊಡು, ನಾ ಒಂದ ಬುಲೆಟ್ ಹೊಡೆದು ಆಮೇಲೆ ಕಿಲ್ ತಗೋತೇನೆ. ಯಪ್ಪ ದೇವ್ರ, ಎಲ್ಲಿ ಎಷ್ಟು ಗಾಡಿ ತೊಗೊಂಡು ಅಡ್ಡಾಡತ್ತೀರೋ ಮಾರೇ? ಏನು ಗಾಡಿ ಗಾಡಿ ಆಡತ್ತೀರಿ ನೀಲ? ಇಲ್ಲ ಇಲ್ಲ, ಏನು ರೇಸಿಂಗ್ ರೇಸ್ ಹಚ್ಚಾಡತ್ತೀರಿ? ಹಾಂ, ಬಾಡಿನ ಮಕ್ಕಳಿಗೆ ತಿಳಿದಿಲ್ಲ 1v1 ಮಾಡ್ಬೇಕು ಏನು? ಇಲ್ಲ ಇಲ್ಲ, ಬರೇ ಗಾಡಿ. ಇವೇನು ನನಗನ್ ವೇಟ್ ಮಾಡ್ಕೊಂಡು ನಿಂತಾನಲ್ಲ ಇವ ಇಟ್ಲೀಸ್ಟಾ. ಎಟ್ರ ಇರ್ಬಾರ್ದಪ್ಪ ನಿನ್ನ ತಿಂಡಿ. ಹಾಂ, ಹೇಳ್ತೇನೆ ನಾ. ಹಾಂ, ಬಾ ಬಾ, ಆಗ್ಲಿ ನಿಂದೊಂದು ಹೊಡೆತ ಆಗ್ಲಿ, ಬಾ ಬಾ. ಓ ಮೈ ಗಾಡ್, ನನಗೆ ಹೊಡಿತಿ? ಹಾಂ, ಬಾಡ್ಯಾನ ಮಗನ ತಗೋ ತಗೋ ಸೈ ನಿಮ್ಮ ಅವನ್ ಒಪ್ಪಿ.
OP, let's go. ಅವಂದ ಗಾಡಿ ಐತ್ರಿ ಗೈಸ್, ಬಾಜು ಗಾಡಿ ತೊಗೊಂಡು ಹೋಗುಂ ಬರ್ರಿ. ಯಾಕಂದ್ರೆ ವಿತೌಟ್ ಗಾಡಿ ಅಂತೂ ನಾ ಹೋಗುದಿಲ್ಲ, ಇಲ್ಲ ಚಡ್ಡಿ ಹರಿತಾರ ನಂದು. ಇಲ್ಲೆಲ್ಲೋ ಗಾಡಿ ಓಯ್ ಯಪ್ಪ ಅಂದಿಲ್ರಿ ಗೈಸ್, ಚಡ್ಡಿ ಹರಿತಾರ್ರಿಪ್ಪ ಇವ್ರು. ಅವ್ರು ಇವ್ರು ಹೊಟ್ಟಿಗೆ ಅನ್ನ ತಿಂದಿದ್ದಿಲ್ರಿ, ಹೇಲ್ ತಿಂತಾರ ಎಲ್ಲ. ಮೀಶಾ ಕಾರ್ಯಕ್ರಮ ಹಾಕೊಂಡ್ ಬಂದಾರ ರೀ ಇಪ್ಪ. ನಂದು ಹರ್ದು 12 ಮಾಡೋದಂತೂ ಪಕ್ಕ. ನಾ ಹೋಗೋದ ಬೆಟರ್ ಇಲ್ಲಿಂತ್ರ. 4 ಕಿಲ್ ಆಗ್ಯದ, ಬರೀ ಏನು 6 ಕಿಲ್ ಮಾಡ್ಬೇಕು ಇನ್ನು. ಇನ್ನು ಇರೋದು 12 ಮೆಂಬರ್ಸ್. ಅದ್ರಾಗ 6 ಕಿಲ್ ಅಂದ್ರೆ ಹರ್ದು 12 ಆಗೋದು ಪಕ್ಕ. ನೀವು ಅದಕ್ಕೆ ಮೊದಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆದ್ರೆ ಎನಿಮಿ ಎನಿಮಿ ಎನಿಮಿ. ಓಯ್ ಹಾಯ್ ಬ್ರೋ, ಗುಡ್ ಮಾರ್ನಿಂಗ್. ಏ ಯಪ್ಪ ದೇವ್ರ, ಎಲ್ಲಿ ಕಾಲಿಗೆ ಹೋಗ್ತೀಯೋ ಏಕೆ ಅಮ್ಮ? ನಿನ್ನ ನಂಬಿ ಭಾಳ ದೊಡ್ಡ ತಪ್ಪು ಮಾಡಿದ್ದೀನಿ ನೋಡ. ಹಾಂ, ನಿನ್ನ ನಂಬಿ ಭಾಳ ದೊಡ್ಡ ತಪ್ಪು ಮಾಡಿದ್ದೀನಿ. ಅಲ್ಲೇ ಅರ್ಸನಲ್ ಗಿರ್ಸನಲ್ ಲೂಟ್ ಹೊಡೆದವ್ ನಾವು. AWM GWM ತಗೊಂಡು. ಏಯ್ ಓಯ್ ಕಾಕ ಹಾಕ್ಬೇಡ ಓ ಯಪ್ಪ, ಸತ್ತ ಸಿಗುರು ಮಾರ. ಈ ಕಡೆ ಒಬ್ಬ ಎನಿಮಿ, ಆ ಕಡೆ ಒಬ್ಬ ಎನಿಮಿ. ಏ ಕಾಕ, ನಿನ್ನ ಗಾಡಿ ಬಿಟ್ಟು ಏನು ಬರೋದಿಲ್ಲ. ಏ ಕುಂತಿ ಹಾಕು ಮಾರ ಕ್ಯಾರೆಕ್ಟರ್ ನಿಮ್ಮ ಅವನು. ಏ ಹೊಟ್ಟಿಗೆ ಅನ್ನ ತಿಂತಾನೆ, ಹೇಲ್ ತಿಂತಾನ್ರಿ ಇವ ಕ್ಯಾರೆಕ್ಟರ್ದವ. ಸುಮ್ಮನೆ ಕುಂದರ್ತಾನಲ್ರಿ ಹೊಟ್ಟಿಗೆ. ಏ ಬಾಡ್ಯಾನ ಮಗನ, ನಿನ್ ತಿಳಿತೈತಿಲ್ಲೋ ಮಾರ. ಏ ಡ್ರ್ಯಾಗ್ ಮಾಡಿದ್ರೆ ಕುಂತ ಬಿಡ್ತಾನ್ರಿ ಅವನು. ಅವನು ಏನು ಹೊಟ್ಟಿಗೆ ಅನ್ನ ತಿಂತಾನೆ ಹೇಲ್ ತಿಂತಾನೋ ತಿಳಿದಿಲ್ಲ ಒಂದು ಸ್ವಲ್ಪ. ಎಲ್ಲದಿ ಓ ಕಕ್ಕ, ಓ ಕಕ್ಕ ಕಕ್ಕ ಕಕ್ಕ, OP OP OP, damage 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 damage. ನನ್ನ ಕಡೆ 4 ಲೆವೆಲ್ ವೆಸ್ಟ್ ಐತಿ, ಬಾರೋ ಬಾಡ್ಯಾನ ಮಗನ, ಕೊಚ್ಚ ಕಚ್ಚ ಇರ್ತಾನೆ ನನಗೆ. OP 6 kill. Oh my god, ಇಲ್ಲ ಲಾಸ್ಟ್ 4 kill. Come on, let's go let's go let's go guys. ಇನ್ನೂ 10 ಜನ ಅದಾರ. OP ನಾನೇ ಹೊಡೆದೆ ಇಬ್ರಿಗೂ. ಇನ್ನೂ ತಗ ಒಬ್ರು ಸತ್ತಿಲ್ರಿ ಗೈಸ್. 13 ಮಂದಿಯಾಗ ನಾ ಒಬ್ಬನಿದ್ದೆ, ಇವ್ರಿಬ್ರು ನಾನು ಹೊಡೆದೆ. 10 ಮಂದಿ ಆದ್ರು, ಬರೀ 10 ಮಂದಿ ಉಳ್ದಾರ. Let's go let's go let's go. ಇಲ್ಲಿ ಡ್ರಾಪ್ ಐತೆ ಬರ್ರಿ ಗೈಸ್. ಡ್ರಾಪ್ನಾಗ ಏನ್ರ ಚಲೋ ಐಟಮ್ ಸಿಕ್ಕರೆ ಚಲೋ. ಹಾಂ, AWM SVD Groza ಏನ್ರ ಸಿಕ್ಕರೆ ಚಲೋ ರೀ ಗೈಸ್. ಏನೈತಿ? ಓ Groza X, let's go let's go let's go. ಏ ತಡಿಯೋ, ಏ ಯೋ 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 ಹನಿ ಸಿಂಗರ್ ಝೋನ್ಯಾಗಿದ್ದು ಎಟ್ರ ತಿಂಡಿ ಓ ಮಾರ್ಯ ನಿಮ್ಮ. ಎದಕ್ರಲಿ ಎದಕ್ರಲಿ ನಿಮಗೆ ದ್ವೇಷ? ಏನು ಮಾಡೇನಂತ ನಾನು ನನ್ನ ಮೇಲೆ ದ್ವೇಷ ತೋರಿಸ್ತೀರಿ ನೀವು? ಅಟ್ಟು ತಿಳಿದಿಲ್ಲ ನಿಮಗೆ. ಅದ್ರಾಗ ಒಂದು ಸ್ಯಾಲೆನ್ಸರ್ ಒಂದು ಹತ್ತಿಲ್ಲ. ಊರ್ ಮಂದಿಗೆ ಎಲ್ಲ ಗೊತ್ತಾಗೈತಿ ಈಗ ನಾ ಗ್ರೋಜಾ ಎಕ್ಸ್ ತೊಗೊಂಡು ಹೊಡ್ಯಾತೇನಂತ. ಓಯ್ ಹಾಶಕ ಬಂದ ಇವ. ಏ ತಡಿ ಹೋಗಕ್ಕ, ಯವ್ವ ಮಮ್ಮಿ ಯವ್ವ ಹೊಡೆದರು ಮಾರಾಯ. ಏ ಬಾಡ್ಯಾನ ಮಗನ, ಎಲ್ಲದಿ ಓ ಮಾರ, ಮತ್ತೂ ಬರ್ತೀಯಲ್ಲ ಹೋಗಕ್ಕ ಹೊಡ್ಯಾಕ. ತಡಿ ಹೋಗಕ್ಕ, ಸ್ವಲ್ಪ ಹೀಲಾಗ ಕೊಡು ನನಗೆ. ಏ ಬ್ಯಾಡ, ತಡಿ ತಡಿ ತಡಿ, ತಗೋ ತಗೋ. ಏ ತಡಿ ಹೋಗಕ್ಕ, ಮೀಶಾ ಕ್ಯಾರೆಕ್ಟರ್ ಬಾಡ್ಯಾನ ಮಗನ ನಿಮ್ಮ ಅವನ ಅವ್ವ. ಏ ಹೊಡಿರ್ಲಿ ಅವಂಗ, ಹೊಡಿರ್ಲಿ ಅವಂಗ, ಹೊಡಿರ್ಲಿ ಅವಂಗ. ಏ ತಡಿ ಬೇ, ಏ ತಡಿ ಬೇ ವಾ, ತಡಿ ಬೇ. ಉಪ್ಪಿ ಉಪ್ಪಿ ಗಾಡಿ ಹೊಡಿ, ಗಾಡಿ ಹೊಡಿ. ನಾ ಸಾಯ್ತೀನಿ, ನಾ ಸಾಯ್ತೀನಿ. ಓ ಓ ಓ ಮೈ ಗಾಡ್, 1 HP 1 HP. ಓ ಓ ಯಪ್ಪ ಯಪ್ಪ, ನಿಮ್ಮ 1 HP ಹೀಲಾಕಿ ನೀಲಾಕಿ. ಏ ಬಾಡ್ಯಾನ ಮಗನ ಹೀಲಾಕಿ. ಒಪ್ಪಿ ಎರಡು ಶಾಟ್. ಹಬ್ಬ ಸತ್ತ ಬರೀ ಗೈಸ್. 7 ಕಿಲೋ ಯಪ್ಪ ದೇವ್ರ. ಇನ್ನೂ 9 ಜನ ನಾನೇ ಹೊಡ್ಯಾತೇನಲ್ಲೋ ಮಾರ್ರೆ. ಒಬ್ರ ಹೊಡೆದ ಹೊಡ್ರಿ ಯಾರಿಗ್ರೆ ಯಪ್ಪ, ಬ್ಯಾಡ್ ಬಿಡ್ರಿ, ನಾನೇ ಹೊಡಿತೇನೆ ಅಟ್ಟರ್ಗು. ಅವ್ವಾ ದೇವ್ರ, ಏನು ಗೇಮ್ ಪ್ಲೇ ಆತು ಮಾರ್ರೆ. ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗ್ಲಿ ರೀ ಗೈಸ್. ಮುಂದು ಇಲ್ಲಿ ಯಾರು ಏನು ಹಚ್ಚಾರಲ್ಲೂ ಇಲ್ಲಿ ಬಾಡ್ಯಾನ ಮಕ್ಕಳು. ಗಾಡಿ ಮತ್ತೊಂದು ಗಾಡಿ. ಚೀಪ ಏನು ಜೀವನ ಅನ್ನೋದು ಬ್ಯಾಸರ ಆಗ್ಬಿಟ್ಟು ಮಾರ್ರೆ ನನಗೆ. ಏ ಕೊಲ್ರ ಕೊಲ್ಲು, ನನಗೆ ಚಾಕು ಹಾಕಿ ಹೊಟ್ಯಾಗ ಹಾಕ್ರೆ ಹಾಕಿ ಬರ್ರು ನನಗೆ. ಹಾಂ ಹೊಟ್ಯಾಗ ಹಾಕ್ರಿ. ಆದ್ರೆ ಈ ಮನೆ ಮೇಲೆ ಎನಿಮಿ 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 ಸ್ವಿಚ್ ಮಾಡ್ತಿ ಬಾಡ್ಯಾನ ಮಗನ. ಬಂದೆ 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 ಬಾಡ್ಯಾನಕಿ ಹೆಡ್ಫೋನ್ ಹಾಕೊಂಡು ಮಷ್ಕಿರಿ ಮಾಡೋದಿಲ್ಲ. ಆ ಜುಟ್ಲಾ ಏ ಒಂದ್ರ ಒಬ್ಬ ಇಳ್ತಾನ ನೋಡ್ರಿ ಜುಟ್ಲ ಭಾಡ್ಯಾನ ಮಗ ಒಯ್ದು TG Dev. ಹಾಂ, ಮನಿಗೆ ಹೋಗಿ ಮಕ್ಕೋ ಈಗ ನೀ 2 ತಾಸು. ಹಾಂ, ಆಮೇಲೆ ಬಾ ನೀ. ಭಾಡ್ಯಾನ ಮಗನ ಓಪಿ. ಏ ಹೀಲಾಗು ಕಕ್ಕ. ಏ ಏ ಏನ್ರಿ ಗಾಯ್ಸ್ ಇದು, ಹೀಲ್ ಮಾಡ್ಕೊಂಡ್ರು ಹೀಲ್ ಆಗುದಿಲ್ಲಲ್ರಿ ಇವ ಬಾಡ್ಯಾನ ಮಗ. ಎಲ್ಲಿಂದ ಕುಡ್ಯಾನ ಓ ಮಾರಾಯ ಇವ.
有人，
ಯವ್ವಾ ದೇವ್ರ. ಏ ಅವಳ ಇವನು ಅವ್ನು ಎಲ್ಲ ಕಟ್ಟಿದೆ. ಏ ಎನಿಮಿ ಯಾನ ಮನೆ ಅದ ರೀ ಗಾಯ್ಸ್ ಇಲ್ಲಿ. ಆದ್ರೆ ಓಪಿ ಝೋನ್ ನನ್ನ ಕಡೆನೇ ಐತಿ. ಏ ಹೋ ಹೋ, ಈಗ ಗೆಲ್ತೇನೆ ನೋಡ್ರಿ ನಾ, ಯಾಕಂದ್ರೆ ಝೋನ್ ನನ್ನ ಕಡೆ ಐತಿ, ಅಲ್ಲಿ ಹೋಗೋ ಅವಶ್ಯಕತೆನೇ ಇಲ್ಲ. ಇಲ್ಲ ಯಾರು ಎನಿಮಿ ಅದಾರನ್ಪ? ಇಲ್ಲ. ಎಲ್ಲದಿರಪ್ಪ? ಓಯ್ ಗುಡ್ ಮಾರ್ನಿಂಗ್ ಬ್ರೋ. ಓಯ್ ಬ್ರೋ, ಯಪ್ಪ ಗಾಡಿ ಅಂತೂ ಮುಕ್ಕಳ ಹೇರಂಗ್ ನಟ್ಟಾತಾರ್ರಿ. ಅಯ್ಯೋ ಓಡ್ದ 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 ಶೆಟ್ ನಶೀಬ ಇಂತಾದ. ಹಾಂ, ಏನು ಮಾಡ್ತೀರಿ? 8 ಕಿಲ್ ಮಾಡಿದ, ಇನ್ನೂ 2 ಕಿಲ್ ಮಾಡೋದಿಲ್ಲ. ಇವ್ ಗಾಡಿ ತಗೊಂಡ್ ಬಾಡ್ಯಾನ ಮಗ. ಏ ಎದಕ್ ಜೀವ ತಿನ್ನಾತಿ ಓ ಕಕ್ಕ. ಉಪ್ಪಿ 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 ಬಾ ಬುಲೆಟ್ಸು ಇಲ್ಲ ಅವ್ನು ಏನು ಚಡ್ಡಿ ಹರಿದ ಹನ್ನೆರಡಕ್ಕೈತಿ ಗೊತ್ತಿಲ್ಲ. ಉಪ್ಪಿ 33 ಡ್ಯಾಮೇಜ್. ಈ ಕಡೆ ಈ ಕಡೆ ಯಾ ಇಬ್ರು ಜನ ಅದಾರ ಇಲ್ಲಿ ಫೈಟ್ ಮಾಡತ್ತಾರ, ಫೈಟ್ ಮಾಡತ್ತಾರ. ಏ ಎಲ್ಲಿ ಎಲ್ಲಿ ಎಲ್ಲಿ? ಓಯ್ ನನ್ನ ಕಿಲ್ ಬೇಕು, ಕಿಲ್ ಬೇಕು. ಉಪ್ಪಿ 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 1 ಕಿಲ್. ಹಬ್ಬ ಸಿಕ್ತು ಬರ್ರಿ. ಅಂತೂ ಇಂತೂ 9 ಕಿಲ್, ಇನ್ನೂ ಒಬ್ಬಂಗ್ ಹೊಡುದಿಲ್ಲ ಏನ್ರಿ ನಾ? ಹಾಂ, target complete guys, come on let's go. Clock tower confirm ಆತ್. Clock tower challenge is done bro. ಮತ್ತೊಬ್ಬ ಎನಿಮಿ ಅಲ್ಲಿ. OP hi bro. Oh my god Ullas ಮಕ್ಕೋ ಒಂದ್ 2 ತಾಸು. ಹಾಂ ಉಲ್ಲಾಸ ಮಕ್ಕೋ ಒಂದ್ 2 ತಾಸ.
有人。
ಹಾಂ ಬಾಡ್ಯಾನ ಮಗನ ಒಪ್ಪಿ. ಇನ್ನೂ ಇಬ್ರು ಜನ ಅದಾರ. 10 ಕಿಲೋ ಆಲ್ರೆಡಿ ಆಗೈತ್ರಿ ಗೈಸ್. ಯಪ್ಪ ಏನು ಮರ ಇಷ್ಕಿ ಮಾಕ ಅಲ್ಲಿ ಫೈಟ್ ನಡ್ದೈತ್ರಿ ಗೈಸ್, ಫೈಟ್ ನಡ್ದೈತಿ. ತಡಿ ಕಾಕ ಬಾ ನೀ ಹೊರಗೆ ಕಂಡ್ರ ಕಂಡ್ರಿ ನಿಮ್ಮ ಅವ್ರ ಚಡ್ಡ್ಯಾಗ ಹುಚ್ಚಿ ವಯಸ್ಲಿಲ್ಲ ನಿಮಗೆ. ನನ್ನ ಹೆಸರು KA25 GAMING ಅಲ್ಲ. ತಗೋ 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 ಓಪಿ ಹಸೀಬ್. ಇವನೊಬ್ಬ ತಡಿ ಕಕ್ಕ, ನಿನಗೆ ಹಂಗ ಹಿಂಗಲ್ಲ ಪೂರ್ಣ ಡ್ಯಾಮೇಜ್ ಕೊಟ್ಟೇನ್ರಿ ಕಾಕಾಗ. ಗಣಿನೇ ಇವ ಭಾಳ ಹರಾಡತ್ತಿದ್ದ. ಓಪಿ let's ಇದ ಮಾತಿಗೆ ನಮ್ದು ಭೂಯಾಗ ಆಯ್ತು. ಆ ವಿಡಿಯೋ ಇಷ್ಟ ಆಗತ್ತೆ ತಗೋತೀನಿ, ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್, ಟೇಕ್ ಕೇರ್ ಅನ್ಕೊಂಡು thanks for watching. ಇಲ್ಲಿ ನಮ್ದು ಬಂದ್ಬಿಟ್ಟು ಎಷ್ಟು ಪ್ಲಸ್ ಆಗೈತೆ ಅಂದ್ರೆ ಹೀರೋಯಿಕ್ 2 ಸ್ಟಾರ್ ಲಾಬಿನಾಗ 35 ಸಾರಿ 7 ಆಗೈತಿ. ಬರ್ರಿ ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ.